ಒಂದು ಒಳ್ಳೆ ಹೆಸರಿತ್ತು. ವೈಕುಂಠ ಬಾಳಿಗದಂತ ಗಂಗಾಧರ ಗೌಡರು, ಪ್ರಭಾಕರ ಬಂಗೇರು, ವಸಂತ ಬಂಗೇರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾರ ಮನಸ್ಸಿಗೂ ನೋಯಿಸಿದವರ ಇವರೆಲ್ಲ. ಅದು ಬಿಜೆಪಿ ಎಂ ಎಲ್ ಎಗಳಿದ್ದಾರೆ, ಯಾರ ಮನಸ್ಸನ್ನು ನೋಯಿಸಲಿಲ್ಲ ಪ್ರಭಾಕರ ಬಂಗೇರಂತವರು ಬಿಜೆಪಿಯಲ್ಲಿ ಇದ್ದುಕೊಂಡು. ಪ್ರತಾಪ್ ಸಿಂಹ ನಾಯಕರಿದ್ದಾರೆ, ಬೇಕಿದ್ರೆ ಹೆಸರು ಹೇಳ್ತೇನೆ ನಾನು. ಅವರು ಈ ರೀತಿಯಾಗಿ ಈ ರೀತಿಯಾಗಿ ಹೇಟ್ರೆಡ್ ಸ್ಪೀಚ್ ಅವರು ಮಾಡೋ ಮಾಡುವುದಿಲ್ಲ. ಹರೀಶ್ ಪೂಂಜರ ದ್ವಿಮುಖ ನೀತಿ, ಅವರಿಗೆ ಮುಸ್ಲಿಂ ಗುತ್ತಿಗೆದಾರರಾಗಬೇಕು, ಅವರ ಹಣ ಬೇಕು. ಮರಳು ವ್ಯಾಪಾರಿಗಳು ಮುಸ್ಲಿಮರಾಗಿರ್ಬೇಕು, ಅವರ ಹಣ ಬೇಕು. ಮರದ ವ್ಯಾಪಾರಿಗಳು ಮುಸ್ಲಿಮರಾಗಿರ್ಬೇಕು, ಅವರ ಹಣ ಬೇಕು. ಎದುರು ನನ್ನ ಹತ್ರ ಮಾತಾಡುವಾಗ, ನಾನು ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ, ನನ್ನ ಹರೀಶ್ ಪೂಂಜಾ ನನ್ನ ಒಳ್ಳೆ ಸ್ನೇಹಿತರು, ಸಿಕ್ಕಿದಾಗ ಬಹಳ ಪ್ರೀತಿಯಿಂದ ಮಾತಾಡ್ತಾರೆ. ನನ್ನ ಹತ್ರ ಕೇಳ್ತಾರೆ, ಮಕ್ಕಳು ಎಂತ ಮಾಡ್ತಾರೆ? ನನ್ನ ಇಬ್ಬರು ಮಕ್ಕಳು ಡಾಕ್ಟರ್ಗಳು, ಮಕ್ಕಳು ಹೇಗೆ ಹೇಗಿದ್ದಾರೆ ಅಂತ ಬಹಳ ಎಷ್ಟು ಒಳ್ಳೆ ಇಡೀ ಕಾಂಗ್ರೆಸ್ ಅಲ್ಲಿ ಒಳ್ಳೆ ಮಾತಾಡ್ತಾ ಇದ್ದೀರಿ, ನಿಮ್ಮಂತವರು ಜಿಲ್ಲಾ ಪಂಚಾಯತ್ ಬೇಕು ಅಂದ್ರೆ ನನ್ನ ಪ್ರಶಂಸೆ ಮಾಡ್ತಾರೆ. ನಾನು ಒಬ್ಬ ಇರುವಾಗ ಮಾತ್ರ. ಅದೇ ಬಿಜೆಪಿ ಕಾರ್ಯಕರ್ತರಿರುವಾಗ ಮಾತಾಡೋದೇ ಇಲ್ಲ, ಸೀದಾ ತಪ್ಪಿಸ್ಕೊಂಡು ಹೋಗ್ತಾರೆ, ಮಾತಾಡೋದಿಲ್ಲ ನಮ್ಮ ಹತ್ರ. ಈ ರೀತಿಯ ದುಮುಖ ರೀತಿ, ಈ ದ್ವಿಮುಖ ಯಾರಿಗೆ? ಖಾದರ್ಗ, ಖಾದರ್ಗೆ ದ್ವಿಮುಖ. ನೀವು ಕೇಳಿ ಅಂತೆ, ಸಾಯಿಬೇರು ಸಾಯಿಬೇರು ಅಂತೇಳಿ ಸಾಯಿಬರದು ಎಲ್ಲವೂ ಬೇಕು ಇವರಿಗೆ. ಆದ್ರೆ ನನಗೆ ಬೇಜಾರು ಇರುವುದು, ಚುನಾವಣೆಯ ಸಂದರ್ಭದಲ್ಲಿ ಒಂದು ತಿಂಗಳು ಎರಡು ತಿಂಗಳು ಇರುವಾಗ ಇಂಥ ಭಾಷಣ ಮಾಡಲಿ, ತೊಂದರೆ ಇಲ್ಲ. ಮೊನ್ನೆ ಮೋದಿ ಮೋದಿ ಮಾತಾಡಿದ್ರು, ಸರ್ಕಾರ ಕಾಂಗ್ರೆಸ್ ಬಂದ್ರೆ ಕಿ ತಾಳಿ ಕಿತ್ಕೊಳ್ತದೆ ಅಲ್ವಾ, ಏನೆಲ್ಲ ಮಾತಾಡಿದ್ರು, ದೊಡ್ಡ ಇಶ್ಯೂ ಆಗ್ಲಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಮತ ಗಿಟ್ಟಿಸಲಿಕ್ಕೆ ಒಂದು ಅಸ್ತ್ರ ಪ್ರಯೋಗ ಮಾಡ್ಲಿಯಪ್ಪ. ಈಗ ಯಾವ ಚುನಾವಣೆ ಇದೆ? ತೆಕ್ಕರಲ್ಲಿ ಏನಾದರೂ ಚುನಾವಣೆ ಇದೆಯಾ? ಜಿಲ್ಲೆಯಲ್ಲಿ ಏನಾದರೂ ಚುನಾವಣೆ ಇದೆಯಾ? ಈ ಸಂದರ್ಭದಲ್ಲಿ ಈ ಮಾತು ಎತ್ತಬೇಕು ಅಂತಂದ್ರೆ, ಈ ಉದ್ವಿಗ್ನ ಸ್ಥಿತಿಯಲ್ಲಿರುವ ಜಿಲ್ಲೆಯಲ್ಲಿ ಮತ್ತೆ ಬೆಂಕಿಗೆ ಪೆಟ್ರೋಲ್ ಸುರಿದು ಇಲ್ಲಿ ಜನ ಸಾಯ್ಬೇಕು ಅಂತ ಹೇಳುವಂತ ಉದ್ದೇಶ, ಏಕೈಕ ಉದ್ದೇಶ ಮಾತ್ರ ಅಲ್ಲದೆ ಬೇರೆ ಏನಿಲ್ಲ, ಬೇರೆ ಏನಿಲ್ಲ. ಈಗಾಗಲೇ ಹಕ್ಕುಚ್ಯುತಿ ನೋಟಿಸ್ ಕೊಟ್ಟಿದ್ದಾರೆ ಇವರಿಗೆ, ಇವರ ಮಾತುಗಳಿಗಾಗಿ ಹಕ್ಕುಚ್ಯುತಿ ನೋಟಿಸ್ ಕೊಟ್ಟಿದ್ದಾರೆ. ಕರಾಯ ತೆಕ್ಕಾರಲ್ಲಿ ಕರಾಯದಲ್ಲಿ ಬಂದು ಭಾಷಣ ಮಾಡುದು, ಮುಸಲ್ಮಾನರಿಗೆ ನೀವು ಜಾಗೆ ಕೊಡಬೇಡಿ, ಯಾವುದೇ ಕಾರಣಕ್ಕೆ ಜಾಗೆ ಮಾರಬಾರ್ದು. ಹರೀಶ್ ಪೂಂಜರ್ ಲ್ಯಾಂಡ್ ಬ್ರೋಕರ್, ಜಾಗೆ ವ್ಯಾಪಾರಿ. ಯಾರಾದರೂ ಜಾಗೆ ಮಾರಬೇಕಿದ್ರೆ ಹರೀಶ್ ಪೂಂಜರ್ ಹತ್ರ ಕೇಳಬೇಕು ನಾವು. ಸರ್, ಇಬ್ಬರೊಂದು ಜಾಗೆ ಮಾರೋಡು, ಏರಿಗೆ ಮಾರೋಡು ಅಂತ ಹೇಳಿ ಕೇಳುವಂತಹ ವ್ಯವಸ್ಥೆ ಏನಾದರೂ ಇಲ್ಲಿ ಉಂಟಾ? ಮುಸಲ್ಮಾನರ ಶಿಕ್ಷಣ ಸಂಸ್ಥೆಗಳಿಗೆ ಮಕ್ಕಳನ್ನು ಕಳಿಸಿಕೊಡಬೇಡಿ, ಮುಂಜಿ ಮಾಡ್ತಾರೆ ಇವರು. ನಾನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ನನಗೆ ನಾಚಿಕೆ ಆಗ್ತದೆ. ಸಾವಿರಾರು ಜನ ಹೆಣ್ಮಕ್ಳಿರುವ ಸಭೆಯಲ್ಲಿ, ಧಾರ್ಮಿಕ ಸಭೆಗಳಲ್ಲಿ ಸುನ್ನತ್ತು ಮುಂಜಿ ಅಂತ ಮಾಡಿ ಇಂಥ ಗಲೀಜು ಶಬ್ದಗಳನ್ನು ಬಳಕೆ ಮಾಡಬೇಡಿ. ದಯವಿಟ್ಟು ನೀವು ಪತ್ರಕರ್ತರು ಹೇಳ್ಬೇಕು, ಅವರಿಗೆ ಸ್ವಲ್ಪ ಹೇಳ್ಬೇಕು. ಅಂತ ಸಂದರ್ಭದಲ್ಲಿ ಆ ಗಲೀಜನ್ನು ಬಾಯಿ ಹಾಕೊಳ್ಬಾರ್ದು. ನಾನು ಹೇಳಿದ್ದೇನೆ ಈ ಹಿಂದೆ, ಅಂಥದ್ದೆಲ್ಲ ಮಾತಾಡ್ಲಿಕ್ಕೆ ಹೋಗಬೇಡಿ, ಅದು ಒಳ್ಳೇದಲ್ಲ.
ಅದು ಒಳ್ಳೆ ಶಬ್ದ ಅಲ್ಲ ಅದು. ಈಗ ಸ್ವಲ್ಪ ಈಗ ಸ್ವಲ್ಪ ಅದು ಕಡಿಮೆ ಆಗಿದೆ. ಅದು ಈಗ ಮಾತಾಡುವಂಥದ್ದು ಸ್ವಲ್ಪ ಕಡಿಮೆ ಆಗಿದೆ. ಆದ ಕಾರಣ ನಾನು ಹೇಳುವಂಥದ್ದು, ಗೋಪಾಲಕೃಷ್ಣ ದೇವರ ಬಗ್ಗೆ, ಆ ಊರಿನ ಹಿಂದೂಗಳ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಹರೀಶ್ ಪೂಂಜಾ ಹೇಗೆ ಹಾಗೆ ಹೇಳಿದಂತೇಳಿ ಆ ಊರಿನ ಹಿಂದೂಗಳನ್ನು ಯಾರು ನಾವು ದೂಷಿಸುವುದಿಲ್ಲ. ಅನೇಕ ಜನ ನನಗೆ ನನಗೆ ವ್ಯಕ್ತಿಗತವಾಗಿ ಫೋನ್ ಮಾಡಿ, ಶಾವಲಕ ಈ ಬೇಜಾರು ಮಾಡ್ತಾರೆ ಬಲ್ಲಿ ಶಾವಲಕ ದಾದನ ಆದು ಪೋಂಡು ಆರು ಪಾತ್ರದ ಪೋಯಿರಿ ಎಂಗ್ಲ ಏರೆಗ್ಲ ಅವು ಸಮಾಧಾನ ಇತ್ತು, ನಿಗ್ಲು ಪಾತ್ರೆಲ್ಲ ಬರಡು ಅಂತೇಳಿ ನನ್ನನ್ನು ಪ್ರೀತಿಯಿಂದ ಕರೆದಿದ್ದಾರೆ. ನನಗೆ ಅಷ್ಟೇ ಸಾಕು, ನನಗೆ ಅಷ್ಟೇ ಸಾಕು, ನಮ್ಗೆ ಎಲ್ರಿಗೂ ಅಷ್ಟೇ ಸಾಕು. ನಾವು ಎಲ್ಲ ಹೋದವರು ದೇವಸ್ಥಾನಕ್ಕೆ, ಪಂಚಾಯತ್ ಅಧ್ಯಕ್ಷರಾಗಿದ್ದವರು ಈಗ ಸೊಸೈಟಿ ಅಧ್ಯಕ್ಷರಾಗಿದ್ದಾರೆ, ಪಂಚಾಯತ್ ಸದಸ್ಯರಾಗಿದ್ದವರು ಪಂಚಾಯತ್ ಸದಸ್ಯರು. ನೀವು ಕೇಳಿ ಅಂತೆ ಆ ಊರಿನಲ್ಲಿ, ಆ ಊರಿನಲ್ಲಿ ಒಮ್ಮೆ ನೀವು ದಯವಿಟ್ಟು ಪತ್ರಕರ್ತರಲ್ಲಿ ಒಮ್ಮೆ ಹೋಗಿ ಕೇಳಿ, ಆ ಎಷ್ಟೊಂದು ಒಳ್ಳೆಯ ಸಾಮರಸ್ಯದ ಊರದು. ಸೊಸೈಟಿಗೆ ಚುನಾವಣೆ ನಡೆದಿದ್ದಿದ್ರೆ ಚುನಾವಣೆ ನಡೆದಿದ್ದಿದ್ರೆ ಹನ್ನೊಂದಕ್ಕೆ ಹನ್ನೊಂದು ಸ್ಥಾನವನ್ನು ನಮ್ಮ ಪಕ್ಷ ಗೆದ್ದಿತ್ತು. ಹನ್ನೊಂದಕ್ಕೆ ಹನ್ನೊಂದು ಸ್ಥಾನವು ನಮ್ಮ ಪಕ್ಷದ, ಮತ್ತು ಮನಸ್ಸು ಮಾಡಿದ್ರೆ ಮುಸಲ್ಮಾನ್ ಅಲ್ವಾ, ಹನ್ನೆರಡಕ್ಕೆ ಹನ್ನೆರಡು ಸ್ಥಾನ. ಆದರೆ ನನ್ನ ಹತ್ರ ಅವರು ಕೇಳಿದರು, ನಾನು ಹೇಳಿದೆ ಬೇಡ, ಅವಿರೋಧ ಆಯ್ಕೆ ಮಾಡಿ ಎಲ್ಲ ಇದು ಮಾಡೋದು ಬೇಡ, ಒಂದು ಕೆಲಸ ಮಾಡಿ, ಅವರಿಗೆ ಒಂದು ನಾಲ್ಕು ಸೀಟು ಬಿಟ್ಟುಕೊಡಿ, ಅವರು ನಮ್ಮ ಹತ್ರ ಇರಲಿ, ಯಾಕೆಂದ್ರೆ ಅದು ಸರಿಯಾಗುವುದಿಲ್ಲ. ನಾನು ಹೇಳಿದೆ. ಹರೀಶ್ ಪೂಂಜರು ಬಹಳ ಪ್ಲಾನ್ ಆಗಿ ಒಂದು ನಾಲ್ಕು ಸೀಟನ್ನು ದೆತ್ತೊಂಡ್ಲೆ ಇಂಜಿನ ಅಕ್ಲೆ ಕುಳ್ಳೋಣ ಅಂತ ಪ್ರಚಾರ ಮಾಡಿದ್ರು. ಇಂಜಿನ ಅಕ್ಲೆ ಕುಳ್ಳೋಡ್ ಜಾ ಸೊಸೈಟಿ ಡೇ ಒಂಜಿ ನಾಲ್ಕು ಸೀಟನ್ನ ಮೆಲ್ಲ ಪೋದು ಇಂಚಲ್ಲ ಕೊಂಚ ಪಾತಿಲ್ಲ ಅಂತ ದೂತರನ್ನ ಕಳಿಸಿದ್ರು ಮಾತುಕತೆಗೆ. ಅವರಿಗೆ ಅಧಿಕಾರ ಬೇಕು, ನಾಲ್ಕು ಜನಕ್ಕೆ ನಾವು ಬಿಟ್ಟುಕೊಟ್ಟಿದ್ದೇವೆ. ನಮ್ಮ ನಮ್ಮ ಹೃದಯ ವೈಶಾಲ್ಯತೆ ಅದು. ಒಂದೇ ಒಂದು ಸೀಟು ಬರ್ತಿರ್ಲಿಲ್ಲ ನಾವು ಕಂಟೆಸ್ಟ್ ಮಾಡಿದ್ರೆ. ಗ್ರಾಮ ಪಂಚಾಯತಿಯಲ್ಲಿ ಒಂಬತ್ತಕ್ಕೆ ಒಂಬತ್ತು ಸೀಟ್ ನಾವೇ ಗೆಲ್ಲುವಂತವರು. ಒಂದು ಅವಿರೋಧ ಆಯ್ಕೆ ಆಯಿತು. ಪರಿಶಿಷ್ಟ ಪಂಗಡದ ಇರುವುದೇ ಎರಡು ಮನೆ, ಆ ಒಂದು ಮನೆ ಹೆಂಗಡು ಹೆಂಗಸು ಗಿರಿಜರನ್ನ ಹೋಗಿ ಅವಿರೋಧ ಆಯ್ಕೆ ಮಾಡಿಕೊಟ್ರು. ಆ ಹೆಂಗಸನ್ನ ಆ ಯಮುನಾ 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 ನಿವಾಸ ಅಂತ ಬೋರ್ಡ್ ಹಾಕಿದ್ರು ಪಂಚಾಯತ್ ಕಟ್ಟಡಕ್ಕೆ. ಹರೀಶ್ ಪೂಂಜ ಖುದ್ದಾಗಿ ನಿಂತು. ನೋವಾಗುದಿಲ್ಲ ಸರ್. ಆ ದೇವಸ್ಥಾನದ ಆಡಳಿತ ಸಮಿತಿಯವರು ಯಾರೂ ಮಾಹಿತಿ ನೀಡದೆ ಕೇವಲ ಒಬ್ಬ ಕಿಡಿಗೇಡಿ, ಅಲ್ಲಿಯ ತಾಲೂಕು ಪಂಚಾಯತಿನ ಮಾಜಿ ಸದಸ್ಯರವರ ಕಿತಾಪತಿಯಿಂದಾಗಿ ಇದೆಲ್ಲ ಪ್ರಕರಣ ನಡೆದಿದೆ. ಇದೆಲ್ಲ ಪ್ರಕರಣ ನಡೆದದ್ದು ಕೇವಲ ಆ ಒಬ್ಬ ತಾಲೂಕು ಪಂಚಾಯತಿನ ಮಾಜಿ ಸದಸ್ಯ ಒಬ್ಬ ಕಿಡಿಗೇಡಿ, ಅವರನ್ನು ದೇವಸ್ಥಾನದ ಆಡಳಿತ ಸಮಿತಿಯವರು ಹೊರಹಾಕಿದ್ದಾರೆ. ಅವರನ್ನ ಇವರು ಕರ್ಕೊಂಡು ಹೋಗಿದ್ದಾರೆ, ಅವರ ಸಮ್ಮುಖದಲ್ಲಿ ಸನ್ಮಾನ ಮಾಡಿದ್ದಾರೆ ಅವನಿಗೆ, ಅವನನ್ನು ಅಟ್ಟದಲ್ಲಿ ಇರಿಸಿದ್ದಾರೆ. ಅವ ಹೇಳಿದ ಮಾತನ್ನ ಕೇಳಿ ಇವರು ಮಾತಾಡಿದ್ದಾರೆ. ಅಂತೂ ತೆಕ್ಕಾರಿನ ಜನರಿಗೆ ಬಹಳ ನೋವಾಗಿದೆ. ಆದರೆ ನಾವು ಯಾರು ಮನಸ್ಸಲ್ಲಿ ಇಟ್ಕೊಳ್ಳುವವರಲ್ಲ, ಮನಸ್ಸಲ್ಲಿ ಇಟ್ಕೊಳ್ಳುವವರಲ್ಲ. ನಿಮ್ಗೆ ಗೊತ್ತಿರ್ಬೋದು, ಕೃಷ್ಣ ಶ್ರೀಕೃಷ್ಣ ದೇವರು ಅಂತ ಹೇಳಿದ್ರೆ ಒಂದು ಮಾನವ ಸಹಜ ಪ್ರೀತಿಯ ದೇವರು, ಮಾನವ ಸಹಜ ಪ್ರೀತಿಯ ದೇವರು ಕೃಷ್ಣ ದೇವರು ಅಂತ ಹೇಳುವಾಗ. ಅನೇಕ ಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮಗಳಲ್ಲಿ ನಾನು ಸಹ ಅತಿಥಿಯಾಗಿ ಹೋಗಿ ಮಾತಾಡಿದ್ದೇನೆ.
ನಿಮ್ಗೆ ಗೊತ್ತಿರ್ಬೋದು, ಈ ಭಗವದ್ಗೀತೆಯಲ್ಲಿ ವಸುದೈವ ಕುಟುಂಬಕಂ, ಜಗತ್ತೇ ಒಂದು ಕುಟುಂಬ ಅಂತ, ಇದು ಶ್ರೀಕೃಷ್ಣನ ಮಾತುಗಳು. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂತ ಮಾತು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನೇ ಮಾತುಗಳಿದೆಲ್ಲ. ಜಗತ್ತೇ ಒಂದು ಕುಟುಂಬ, ಎಲ್ಲರೂ ಎಲ್ಲ ಜನರು ಸಮಾನವಾಗಿರಬೇಕು, ಇದು ಶ್ರೀಕೃಷ್ಣನ ಸಂದೇಶ. ಆದ ಕಾರಣ ಪ್ರೀತಿಯನ್ನು ಹಂಚುವಂತಹ, ಎಲ್ಲರನ್ನ ಸಹೋದರತೆಯನ್ನು ತಗೊಳ್ಬೇಕು ಎಂಬ ಕೃಷ್ಣನ ಸಂದೇಶ ಸಾರಬೇಕಾದಂತಹ ಜಾಗದಲ್ಲಿ ಹರೀಶ್ ಪೂಂಜರು ಮಾತಾಡ್ತಾರೆ. ಇದು ಎಲ್ಲವೂ ಸಹ ಹರೀಶ್ ಪೂಂಜರಿಗೆ ಗೊತ್ತಿದೆ. ಯಾವುದು ಈ ಇವರೇ ಮಾತಾಡಿ ಜಾಗವನ್ನ ಖರೀದಿ ಮಾಡಿದ ಬಗ್ಗೆ ಅವರಿಗೆ ಗೊತ್ತಿದ್ದು, ಮುಸಲ್ಮಾನರ ಜಾಗ ಅಂತ. ಆದರೆ ನಾಲಿಗೆ ಹರಿಬಿಡ್ತಾರೆ. ನನಗೆ ಅವರು ನಾವು ಪತ್ರಿಕಾಗೋಷ್ಠಿ ಮಾಡಿ ಖಂಡನೆ ಮಾಡಲಿಕ್ಕಿಲ್ಲ, ಯಾಕೆಂತ ಹೇಳಿದ್ರೆ ಅವರ ಚಾಳಿ ಹಾಗೆ ನಮ್ಗೆ ಗೊತ್ತಿದೆ. ಅನೇಕ ದೇವಸ್ಥಾನದ ಅಯ್ಯಪ್ಪ ದೀಪೋತ್ಸವ ಕಾರ್ಯಕ್ರಮಗಳಿರ್ಬೋದು, ಶಾಲಾ ವಾರ್ಷಿಕೋತ್ಸವದಿರ್ಬೋದು, ಅವರೆಲ್ಲ ಮಾತಾಡುತ್ತಾ ಇರುವುದು ಇಂಥದೇ ಇಂಥದೇ ಮಾತುಗಳು. ಆದ ಕಾರಣ ನನಗೆ ವಿಶೇಷ ಅನಿಸಿಲ್ಲ. ಬೇರೆ ಯಾವುದೋ ಒಂದು ದೇವಸ್ಥಾನದಲ್ಲಿ ಹೋಗಿ ಮಾತಾಡಿದ್ರೆ ನಾವು ಖಂಡಿತ ಇದರ ಬಗ್ಗೆ ಖಂಡಿಸ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಅವರದ್ದು ಚಾಳಿ, ಅದನ್ನು ನಾವು ನೆಗ್ಲೆಕ್ಟ್ ಮಾಡ್ತಿದ್ದೆವು. ಯಾವುದೋ ಒಬ್ಬ ಬಾಡಿಗೆ ಭಾಷಣಗಾರನೊಬ್ಬ ಇದನ್ನು ಮಾತಾಡ್ತಿದ್ರೆ ನಾವು ಅದಕ್ಕೆ ಪ್ರತಿಕ್ರಿಯೆಯನ್ನೇ ನೀಡ್ತಿರ್ಲಿಲ್ಲ. ಆದರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಶ್ರೀರಾಮನ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಂತಹ ಸಂವಿಧಾನವನ್ನು ನಾನು ಉಸಿರಾಡ್ತೇನೆ, ರಾಜಧರ್ಮ ಪಾಲಿಸ್ತೇನೆ ಅಂತೇಳಿ ಆಗಾಗ ಮಾತಾಡುತ್ತಿರುವಂತಹ ಹರೀಶ್ ಪೂಂಜರ ಬಾಯಿಂದ ಈ ಮಾತು ಕೇಳುವಾಗ ನಮಗೆ ಬಹಳ ಇದು ನೋವಾಯಿತು, ನೋವಾಯಿತು. ಇವತ್ತು ತೆಕ್ಕಾರ್ನ ಆಡಳಿತ ಸಮಿತಿಯವರು, ಆ ಹಿಂದೂ ಬಾಂಧವರೆಲ್ಲ, ನಿಜವಾಗಿ ಹೇಳ್ತೇನೆ, ಶೇಕಡ ತೊಂಬತ್ತು ಜನ, ತೊಂಬತ್ತು ಜನಕ್ಕಿಂತಲೂ ಮಿಕ್ಕಿ ಶೇಕಡ ಹಿಂದೂಗಳು, ಆ ಹಿಂದೂ ಬಾಂಧವರೆಲ್ಲ ಅವರು ಬಹಳ ನೋವಿನಿಂದ ಈ ಘಟನೆ ಅಂತ. ಅದರ ಮರುದಿನದ ಕಾರ್ಯಕ್ರಮಕ್ಕೆ ಜನ ತುಂಬಾ ವಿರಳವಾಗಿತ್ತು. ಅವತ್ತೇ ಕೆಲವು ಜನ ಇವರ ಮಾತು ಕೇಳಿ ಸಭೆಯಿಂದ ಎದ್ದು ಹೋಗಿದ್ದಾರೆ, ಮನ ನೋಯಿಸಿದ್ದಾರೆ, ನಿಂದಿಸಿದ್ದಾರೆ. ಇದು ಸರಿಯಲ್ಲ. ಎಷ್ಟೋ ಜನ ಮುಸ್ಲಿಮರೆಲ್ಲ ಆ ಕಾರ್ಯಕ್ರಮಕ್ಕೆ ಬಂದು ಊಟ ಮಾಡಿಕೊಂಡು ಹೋಗಿದ್ದಾರೆ. ಅನೇಕ ನನ್ನನ್ನು ಸಹ ನನ್ನನ್ನು ಸಹ ಕಾರ್ಯಕ್ರಮಕ್ಕೆ ಕರೆದಿದ್ರು, ನನ್ನ ಸ್ನೇಹಿತರು ಕರೆದಿದ್ರು. ಆದರೆ ನನಗೆ ಕಾರ್ಯಬಾಹುಳ್ಯದಿಂದಾಗಿ ನನಗೆ ಆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗಲಿಲ್ಲ. ಆದರೆ ಅನೇಕ ಇವರ ಎದುರಿನಲ್ಲಿ ಕಂತ್ರಿ ಬ್ಯಾರಿಗಳು ಅಂತ, ಅದು ಕಾರಣ ಟ್ಯೂಬ್ಲೈಟ್ ಹೊಡೆದದ್ರಿಂದ, ಆಮೇಲೆ ಜನರೇಟರ್ನ ಡೀಸೆಲ್ ಕದ್ದ ಕಂಟ್ರಿ ಬ್ಯಾರಿಗಳು ತೆಕ್ಕಾರಿನಲ್ಲಿ ಅಂತ ಹೇಳುವಂತ ಮಾತನ್ನು ಅವರು ಹೇಳಿದ್ರು. ತುಂಬಾ ನೋವಾಯಿತು. ಈ ಮಾತುಗಳು ಒಬ್ಬ ಶಾಸಕರ ಜನಪ್ರತಿನಿಧಿಯಿಂದ ಬರುವಂತಹ ಮಾತುಗಳಲ್ಲ. ನಾನು ನನಗೆ ಬಹಳ ಖೇದ ಆಗ್ತದೆ. ಯಾಕೆಂತ ಹೇಳಿದ್ರೆ ಒಂದೊಬ್ಬ ಜನಪ್ರತಿನಿಧಿ ಹೇಳಿದರೆ ನಮಗೆ ಶಾಸಕ, ನಮಗೂ ಎಲ್ರಿಗೂ ಅವರು ಶಾಸಕರು, ಎಲ್ರಿಗೂ ಶಾಸಕರೇ ಅವರು. ಮುಸಲ್ಮಾನರಿಗೆ, ಹಿಂದೂಗಳಿಗೆ ಒಬ್ಬ ಶಾಸಕ, ಮುಸಲ್ಮಾನರಿಗೆ ಒಬ್ಬ ಶಾಸಕ ಅಂತ ಬೆಳ್ತಂಗಡಿಯಲ್ಲಿ ಇಲ್ಲ. ಬೆಳ್ತಂಗಡಿಯ ಜನತೆಗೆ ಒಬ್ಬನೇ ಶಾಸಕ, ಅದು ಹರೀಶ್ ಪೂಂಜಾ. ಆದ ಕಾರಣ ಆ ಗೌರವವನ್ನು ನಮ್ಮ ಮುಸಲ್ಮಾನ ಬಾಂಧವರು ಬೆಳ್ತಂಗಡಿಯಲ್ಲಿ ನಿರಂತರವಾಗಿ ಕೊಟ್ಟಿದ್ದಾರೆ. ಅನೇಕ ಸಂದರ್ಭಗಳಲ್ಲೆಲ್ಲ ಅವರನ್ನ ಮಸೀದಿಗೆ, ಉರುಸ್ ಸಮಿತಿಗೆ, ಸೌಹಾರ್ದ ಸಮಾರಂಭಕ್ಕೆ ನಾವು ಅವರು ಬರದಿದ್ರೂ ಸಹ ಅವರಿಗೆ ಆಮಂತ್ರಣ ಕೊಡುವಂತದ್ದು, ಅವರನ್ನ ಕರೆಯುವಂತದ್ದು. ಕೆಲವೊಮ್ಮೆ ಅದು ಅವರಿಗೆ ಬರಲಿಕ್ಕೆ ಆಗದಿದ್ರೆ ಅಲ್ಲದ ವೇಳೆಯಲ್ಲೆಲ್ಲ ಬಂದು ಮುಖ ತೋರಿಸಿಕೊಂಡು ಹೋದದ್ದು ಇದೆ. ನಮ್ಗೆ ಅಷ್ಟು ಆಗ್ಲಿ, ನಮ್ಮ ಶಾಸಕರು ಬಂದ್ರಲ್ವ ಅಂತ ದೊಡ್ಡ ದೊಡ್ಡ ಫ್ಲೆಕ್ಸ್ ಹಾಕಿದ್ದಿದೆ, ದೊಡ್ಡ ದೊಡ್ಡ ಬ್ಯಾನರ್ ಹಾಕಿದ್ದಿದೆ, ನಮ್ಮ ಖರ್ಚಿಂದ ನಾವು ಮಾಡಿದ್ದಿದೆ. ಅನೇಕ ಸಮಾರಂಭಗಳಲ್ಲಿ ಸನ್ಮಾನ ಮಾಡಿದ್ದೇವೆ ನಾವು ಹರೀಶ್ ಪೂಂಜರು. ಆದರೆ ಅವರ ಬಾಯಿಂದ ಬಂದದ್ದು ಇಂಥ ಮಾತು, ಇದು ಪ್ರತಿಯೊಬ್ಬರ ಮನಸ್ಸಿಗೆ ತುಂಬಾ ಹರ್ಟ್ ಆಗಿದೆ. ತುಂಬಾ ಈ ಒಂದು ಜನಾಂಗವನ್ನ ನಿಂದಿಸಿ ಮಾತಾಡುವಂಥದ್ದು ಒಬ್ಬ ಶಾಸಕನ ಘನತೆಗೆ ತಕ್ಕುದಲ್ಲ. ಇನ್ನೊಂದು ಮಾತು, ಅಲ್ಲಿ ಒಂದು ಗ್ರಾಮ ಪಂಚಾಯತ್, ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ದೇಣಿಗೆ ಕೊಡುವಾಗ ಅಲ್ಲಿ ಒಂದು ವ್ಯವಸಾಯ ಸೇವಾ ಸಹಕಾರಿ ಸಂಘ ಇದೆ, ಅದರ ಅಧ್ಯಕ್ಷರು ಅಬ್ದುಲ್ ರಜಾಕ್. ಸೊಸೈಟಿಯಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ಅದರ ಡೈರೆಕ್ಟರ್ ಹೆಚ್ಚಿನವರೆಲ್ಲ ಮುಸಲ್ಮಾನರು, ಇದರ ನಿರ್ದೇಶಕರುಗಳಿದ್ದಾರೆ.
ವೈಯಕ್ತಿಕ
ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಹಕಾರಿ ಸಂಘದಿಂದ ದೇವಸ್ಥಾನಕ್ಕೆ, ದೇವಸ್ಥಾನದ ಬ್ರಹ್ಮಕಲಶೋತ್ಸವಕ್ಕೆ ದೇಣಿಗೆ ಕೊಟ್ಟಿದ್ದಾರೆ.
ವೈಯಕ್ತಿಕವಾಗಿ ಕೊಟ್ಟಿದ್ದೇವೆ.
ವೈಯಕ್ತಿಕವಾಗಿ ಅನೇಕ ಅನೇಕ ಮುಸಲ್ಮಾನರು ದೇಣಿಗೆಯನ್ನು ಕೊಟ್ಟಿದ್ದಾರೆ. ಆದರೆ ಅವರ ಬಾಯಿಂದ ಈ ಸಂದರ್ಭದಲ್ಲಿ ಇದು ಯಾವುದನ್ನು ಸಹ ಲೆಕ್ಕಿಸದೆ ಏಕಾಏಕಿ ಕತ್ರಿ ಬ್ಯಾರಿಗಳು ಅಂತ ಹೇಳಿದ್ರು. ನಾನು ಹೇಳ್ತಾ ಇರುವುದು, ನೀವು ಯಾರಾದರೂ ಪತ್ರಕರ್ತರು, ನೀವು ದಯವಿಟ್ಟು ನೀವು ತೆಕ್ಕಾರಿಗೆ ಹೋಗಿ ಆ ಟ್ಯೂಬ್ಲೈಟ್ ಹೊಡೆದ ಬಗ್ಗೆ ಒಂದು ಕೇಳಬೇಕು. ಒಂದು ಕಂಪ್ಲೇಂಟ್ ಆದ್ರೂ ಅವರಿಗೆ ರಿಜಿಸ್ಟರ್ ಮಾಡ್ಬೋದಿತ್ತಲ್ಲ, ಯಾರು ಕಂಪ್ಲೇಂಟ್ ಇಲ್ಲ, ಪೊಲೀಸ್ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ, ಡೀಸೆಲ್ ಕದ್ದವರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ. ಇಡೀ ಊರಿನವರನ್ನೇ ಕತ್ರಿಗಳು, ಕಳ್ಳರು ಅಂತ ಹೇಳಿ ಒಂದು ಆರೋಪ ಹೊರಿಸುವಂತದ್ದು ಇದು ಒಬ್ಬ ಜನಪ್ರತಿನಿಧಿಗೆ ಹೇಳಿ ಮಾಡಿದ ಕೆಲಸವಂತ ನಾನು ಹೇಳ್ತೇನೆ. ಇದೀಗ ಈ ಎಂ ಎಲ್ ಎ ಅವರ ಹೆಸರೇ ಚೇಂಜ್ ಆಗಿದೆ. ಈಗ ಕಂತ್ರಿ ಎಂ ಎಲ್ ಎ ಅಂದ್ರೆ ಜನ ಕರೀಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಈ ಘಟನೆ ನಂತರ. ತೆಕ್ಕಾರಿನಲ್ಲಿ ಗ್ರಾಮ ಪಂಚಾಯತ್ ಇದೆ. ಒಂದು ತಾರತಮ್ಯ ನೀತಿಯನ್ನು ನೀವು ಮನುಷ್ಯನಾದವ ಇದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಗ್ರಾಮ ಪಂಚಾಯತ್ ಇದೆ ಅಲ್ಲಿ, ಅಲ್ಲಿ ಬಹುಸಂಖ್ಯಾತ ಮುಸಲ್ಮಾನರು ಜಾಸ್ತಿಯಾಗಿ ಪಂಚಾಯತ್ನ ಸದಸ್ಯರಾಗಿದ್ದಾರೆ, ಇತರ ಧರ್ಮದವರು ಇದ್ದಾರೆ. ಒಂಬತ್ತು ಜನರು ಇರುವ ಗ್ರಾಮ ಪಂಚಾಯತ್ನಲ್ಲಿ ಇಷ್ಟು ಹರೀಶ್ ಪೂಂಜರು ಶಾಸಕರಾದ ಮೇಲೆ ಒಂದು ರೂಪಾಯಿ ಅನುದಾನ ತೆಕ್ಕಾರು ಗ್ರಾಮ ಪಂಚಾಯತ್ಗೆ ಇದುವರೆಗೆ ಕೊಟ್ಟಿಲ್ಲ. ಜಾಗ ಅವನ ಎ ವಿ ಇಬ್ರಾಹಿಂ ಜಾಗ ನಮಗೆ ಗುರುತಿಸಿಕೊಟ್ಟರು. ಯಾವುದೋ ಒಂದು ತಾಂತ್ರಿಕ ಸಣ್ಣ ದೋಷದಿಂದಾಗಿ ಪಂಚಾಯತ್ನ ಕಟ್ಟಡ ಕಟ್ಟಲ್ಪಟ್ಟಿದೆ. ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಡ ಆದ್ಮೇಲೆ ಅವರದೇ ಪಕ್ಷದ ಗಿರಿಜಾ ಎಂಬ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡದ ಮಹಿಳೆಯನ್ನ ಮಹಿಳೆಯನ್ನ ತಂದು ಆ ಪಂಚಾಯತ್ ಕಟ್ಟಡದಲ್ಲಿ ಈ ಹರೀಶ್ ಪೂಂಜರು ಕೂತ್ಕೊಳ್ಳಿಸಿ ಪಂಚಾಯತ್ ಅಧ್ಯಕ್ಷರ ಮೇಲೆ, ಪಂಚಾಯತ್ನ ಪಿ ಡಿ ಒನ ಮೇಲೆ ಪರಿಶಿಷ್ಟ ದೌರ್ಜನ್ಯ, ದಲಿತ ದಲಿತ ದೌರ್ಜನ್ಯದ ಕೇಸು ರಿಜಿಸ್ಟರ್ ಮಾಡಿದ್ರು. ಏಳು ವರ್ಷ ಕಟ್ಟಡ ನೆನೆಗುದಿಗೆ ಬಿತ್ತು. ಸರ್ಕಾರದ ಹಣ ಯಾವ ಈ ಎಂ ಎಲ್ ಎ ಅದರ ಬಗ್ಗೆ ಏನು ಕೇಳಲಿಲ್ಲ. ಏಳು ವರ್ಷ ಹಾಗೆ ಇತ್ತು. ಮಾರ್ಗದ ಬದಿಯಲ್ಲಿ ಗೂಡಂಗಡಿಯಲ್ಲಿ ಪಂಚಾಯತ್ ನಡೀತಿತ್ತು. ಜನ ಬಿಸಿಲಲ್ಲಿ ನಿಂತಿದ್ರು, ಪಂಚಾಯತ್ ಕಟ್ಟಡ ಕಟ್ಟಡ ಇಲ್ಲದೆ. ಏಳು ವರ್ಷಗಳ ನಂತರ ನಮ್ಮ ಸರ್ಕಾರ ಬಂದ ಮೇಲೆ ಅಲ್ಲಿ ಈಗ ಅಲ್ಲಿ ಕಟ್ಟಡ ಪೂರ್ತಿಗೊಂಡು ಇನ್ನೂ ಸಹ ಉದ್ಘಾಟನೆ ಆಗಿಲ್ಲ. ಈ ರೀತಿಯ ತಾರತಮ್ಯವನ್ನು ಮಾಡಿದ್ರು. ಇದು ನಮಗೆ ನೋವಾಗ್ತದೆ. ನಾವು ಮುಸಲ್ಮಾನರು ಎಂಬ ಕಾರಣ, ಕೇವಲ ಒಂದು ಕಾರಣಕ್ಕಾಗಿ ಈ ರೀತಿ ಒಂದು ಜನಾಂಗವನ್ನೇ, ಒಂದು ಸಮುದಾಯವನ್ನೇ ಹೀಯಾಳಿಸುವಂತಹ ತಾರತಮ್ಯವನ್ನ ಮಾಡುವಂತಹ ಒಂದು ಶಾಸಕರು ಕರ್ನಾಟಕದಲ್ಲಿ ಇನ್ನು ಇಷ್ಟವರೆಗೆ ಬಂದದ್ದಿಲ್ಲ, ಇನ್ನು ಮುಂದಕ್ಕೂ ಬರಲಿಕ್ಕಿಲ್ಲ. ಇದು ವಾಸ್ತವ.
ನಾನು ಆಗ್ಲೇ ಹೇಳಿದೆ, ಈ ಹರೀಶ್ ಪೂಂಜಾರ್ ಯಾವಾಗ ಬಂದು ಗೃಹ ಮಂತ್ರಿಗಳು, ನಮ್ಗೆ ಗೊತ್ತಿದೆ ನಮ್ಮ ಜಿಲ್ಲೆ ಒಂದು ಪ್ರಕ್ಷುಬ್ಧ ಸ್ಥಿತಿಯಲ್ಲಿದೆ, ಒಂದು ಜಿಲ್ಲೆಯಲ್ಲಿ ಒಂದು ಉದ್ವಿಗ್ ಉದ್ವಿಗ್ನತೆ ಇದೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇತ್ತು ಮೊನ್ನೆ. ಆ ಸೆಕ್ಷನ್ ಇರುವಾಗಲೂ ನೇರವಾಗಿ ಅವರು ಮಂಗಳೂರಿಂದ ಬಂದು ನೇರವಾಗಿ ತೆಕ್ಕಾರಿಗೆ ಹೋದರು. ತೆಕ್ಕಾರಿಯಲ್ಲಿ ಒಂದು ಭಾಷಣ ಮಾಡುವಾಗ ಈ ರೀತಿ ಪ್ರೊವೋಕಿಂಗ್ ಭಾಷಣ ಮಾಡಿದರು. ಅದು ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇರುವಾಗ ಜಿಲ್ಲೆಯಲ್ಲಿ ಉದ್ವಿಗ್ನ ಸ್ಥಿತಿ ಇದೆ, ಶಾಂತಿ ಕಾಪಾಡಬೇಕು. ನಾಲ್ಕೈದು ಕಡೆ ಈ ರೀತಿಯಾದ ಪ್ರಕರಣ ಇರುವಾಗಲೇ ಇವರು ಏಕಾಏಕಿ ವೇದಿಕೆಗೆ ಬಂದು ಈ ರೀತಿ ಎರಡು ಧರ್ಮಗಳ ನಡುವೆ ಘರ್ಷಣೆ ಮಾಡುವಂತಹ ಮಾತುಗಳನ್ನು ಹೇಳಿದ್ದು ಇದು ಎಷ್ಟು ಮಟ್ಟಿಗೂ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ? ಇವರ ಬುದ್ಧಿ ನಾನು ನಾನು ಹೇಳ್ತಾ ಇದ್ದೆ, ನನಗೆ ನಾನೊಬ್ಬ ಜನಪ್ರತಿನಿಧಿ ಆಗಿದ್ದವ, ತೆಕ್ಕಾರಿನಲ್ಲಿ ಆ ಭಾಗದಲ್ಲಿ ಎರಡು ಬಾರಿ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದವ. ಇಷ್ಟು ಜನ ಪತ್ರಕರ್ತರ ಎದುರು ನಾನು ಹೇಳ್ತಾ ಇದ್ದೇನೆ, ನಾನೊಬ್ಬ ಮುಸಲ್ಮಾನನಾಗಿ ಆ ಕ್ಷೇತ್ರದಲ್ಲಿ ಒಬ್ಬನೇ ಒಬ್ಬ ಹಿಂದೂನ ಹಿಂದೂ ಬಾಂಧವರ ಮನ ನೋಯಿಸಿದಿದ್ರೆ, ಮನಸ್ಸು ನೋಯಿಸಿದ್ರೆ ಅವರ ಚಪ್ಪಲಿಯನ್ನು ತಲೆಯಲ್ಲಿ ಹೊತ್ಕೊಂಡು ಹೋಗ್ತೇನೆ ನಾನು. ಯಾರಿಗಾದ್ರೂ ಒಂದು ಸಣ್ಣ ನೋವು ಮನಸ್ಸಿಗೆ ನೋವು ಮಾಡಿದ್ರು ಸಹ ಅಷ್ಟು ಪ್ರೀತಿಯಿಂದ ನಮ್ಮನ್ನ ಅಲ್ಲಿ ನನ್ನ ಕ್ಷೇತ್ರ ಅದು ಬಹುಸಂಖ್ಯಾತ ಹಿಂದೂಗಳಿರುವಂತಹ ಕ್ಷೇತ್ರ, ಆದರೂ ನಮಗೆ ಪ್ರೀತಿ ತೋರಿಸಿದ್ದಾರೆ. ಅಂತ ಒಂದು ಸೌಹಾರ್ದತೆ ಇದೆ, ಸಾಮರಸ್ಯ ಇದೆ ಆ ಊರಿನಲ್ಲಿ. ಅಲ್ಲಿ ಇಂಥ ಹುಳಿ ಹಿಂಡುವಂತಹ ವಿಷ ಹಾಕುವಂತ ಕೆಲಸ ಮಾಡಿದ ಬಗ್ಗೆ ನೋವಿದೆ. ನಿಮ್ಗೆ ಗೊತ್ತಿರ್ಬೋದು, ದಿಗಂತ ಪ್ರಕರಣ ಆಯಿತು ಫರಂಗಿಪೇಟೆಯಲ್ಲಿ. ಆ ದಿಗಂತ ಪ್ರಕರಣ ನಿಮ್ಗೆ ಗೊತ್ತಿದೆ, ಒಬ್ಬ ಹುಡುಗ ಏನೋ ಶಾಲೆಯಲ್ಲಿ ಪರೀಕ್ಷೆಗೆ ಹೆದರಿ ಊರು ಬಿಟ್ಟು ಓಡಿ ಹೋಗ್ತಾನೆ. ಮರುದಿನ ಹರೀಶ್ ಪೂಂಜಾ ಅಲ್ಲಿ ಪ್ರತ್ಯಕ್ಷರಾಗ್ತಾರೆ. ಯಾವ ರೀತಿ ಫರಂಗಿಪೇಟೆಯಲ್ಲಿ ಉದ್ವಿಗ್ನ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರು ಅಂತ ಹೇಳಿದ್ರೆ ಇಡೀ ಪೇಟೆಯನ್ನೇ ಬಂದ್ ಮಾಡಿಸ್ತಾರೆ. ಫರಂಗಿಪೇಟೆಯಲ್ಲಿ ಮುಸ್ಲಿಮರನ್ನ ಇವರು ಜಹಾದಿಗಳು, ಉಗ್ರರು ಅಂತೇಳಿ ಭಾಷಣ ಮಾಡ್ತಾರೆ ಹರೀಶ್ ಪೂಂಜಾ. ಫರಂಗಿಪೇಟೆಯ ಜನರಿಗೆ ಅಲ್ಲಿಯ ಮುಸಲ್ಮಾನರನ್ನ ಅವಮಾನ ಮಾಡ್ತಾರೆ ಹರೀಶ್ ಪೂಂಜಾ. ಎರಡು ದಿನದಲ್ಲಿ ನಮ್ಮ ಅದೃಷ್ಟಕ್ಕೆ ದೇವರೇ ಆ ಹುಡುಗನನ್ನ ಮತ್ತೆ ಕರ್ಕೊಂಡು ಬರ್ತಾನೆ, ಹೇಳಿಕೆ ಕೊಡ್ತಾನೆ. ಹೇಳಿಕೆ ಕೊಟ್ಟು ನಾನು ಪರೀಕ್ಷೆಗೆ ಹೆದರಿ ನಾನೇ ಓಡಿದ್ದೆ, ನನ್ನನ್ನು ಯಾರು ತಪ್ಪಿಸಿದ್ದಲ್ಲ, ಯಾವ ಮುಸಲ್ಮಾನರು ನನಗೆ ಅನ್ಯಾಯ ಮಾಡಿಲ್ಲ ಅಂತ ಹೇಳಿ ಹುಡುಗ ಹೇಳ್ತಾನೆ. ಯಾವ ಬಿಜೆಪಿ ನಾಯಕ ಎಲ್ಲ ಬಾಯಿಗೆ ಬೀಗ ಹಾಕಿದೆ, ಒಬ್ರು ಮಾತಾಡಿಲ್ಲ. ಹರೀಶ್ ಪೂಂಜಾರ್ ಅದಕ್ಕೆ ಆಮೇಲೆ ಆದ್ರೂ ಉತ್ತರ ಕೊಡಬೇಕಿತ್ತು, ಯಾಕೆ ನೀವು ಹೀಗೆ ಮಾಡಿದಿರಿ ಅಂತ. ತಲವಾರು ಪ್ರಕರಣದ ಸಂದರ್ಭದಲ್ಲೂ ಹಾಗೆ, ಒಬ್ಬ ಯಾರೋ ಒಬ್ಬ ಜಹಾದಿ ನನಗೆ ತಲವಾರು ಬೀಸಿದ ಅಂತೇಳಿ ಒಂದು ಕಟ್ಟುಕತೆಯನ್ನು ಕಟ್ಟಿದ್ರಲ್ಲಿ. ಎಲ್ಲ ಬಿಡಿ, ಮೊನ್ನೆ ವೇಣೂರಿನಲ್ಲಿ ಮತ್ತು ಪೆರಾಡಿಯಲ್ಲಿ ನಿಮ್ಗೆ ಗೊತ್ತಿದೆ, ಆ ಪುರುಷ ಕಟ್ಟುವಂತ ಒಂದು ಒಂದು ಸಂಪ್ರದಾಯದ ಹೆಸರಲ್ಲಿ ಒಂದು ಸಮುದಾಯವನ್ನ ಒಂದು ಅವಹೇಳನ ಮಾಡುವಂತಹ ಕೆಲಸ ಆಯಿತು. ಆ ಸಂದರ್ಭದಲ್ಲಿ ನಾನು ಅಲ್ಲಿ ಸ್ಥಳೀಯರ ಹತ್ರ ಮಾತಾಡಿದೆ. ಅವರು ಹೇಳಿದ್ರು, ನಮ್ಗೆ ಗೊತ್ತಿರಲಿಲ್ಲ, ಹಿಂದಿನ ಕಾಲದಲ್ಲಿ ನಾವು ಹಂಗೆ ವೇಷ ಹಾಕ್ತಾ ಇದ್ದೆವು, ನಮಗೆ ಗೊತ್ತಿರಲಿಲ್ಲ, ನಾವು ಬೇಕಿದ್ರೆ ತಪ್ಪು ಕ್ಷಮೆ ಕೇಳ್ತೇವೆ ಅಂತ ನನ್ನ ಹತ್ರ ಕೆಲವು ಜನ ಸಂಪರ್ಕ ಮಾಡಿದ್ರು. ಆ ಸಂದರ್ಭ ಅವರ ಮೇಲೆ ಕೇಸ್ ರಿಜಿಸ್ಟರ್ ಆಯಿತು. ಪಾಪ ಅವರೆಲ್ಲ ಅವರಿಗೆ ಗೊತ್ತಿಲ್ಲದೆ ಮಾಡಿದ್ದು ಆಗಿರ್ಬೋದು, ಆದ್ರೆ ಅವ್ರು ಊರು ಬಿಟ್ಟು ಓಡಿ ಹೋದ್ರು. ಹೆದರ್ಬೇಡಿ, ನಾನಿದ್ದೇನೆ, ಏರ್ ಏನ್ ಮಾಡ್ತಾರೆ, ಏರ್ ದಾನ ಮಾಡ್ತಾರೆ ತೋಕ ಅಂತ ಹೇಳಿ ಅವರನ್ನ ಈ ಹುಡುಗರು ತಪ್ಪಿಸಿಕೊಂಡಿರೋದನ್ನ ಕರ್ಕೊಂಡು ಬಂದು ಅಲ್ಲೇ ಪೆರಾಡಿಯಲ್ಲಿ ಕಟ್ಟೆಯಲ್ಲಿ ಕುತ್ಕೊಂಡು ಧಮಕಿ ಹಾಕ್ತಾರೆ ಈ ಹರೀಶ್ ಪೂಂಜಾ.
ಆದರೆ ಅವರ ಮಾತುಗಳನ್ನು ಹುಡುಗರು ಕೇಳುವುದಿಲ್ಲ. ಒಂದು ಕೆಲವು ದಿನ ಕಳೆದು ಅವರು ಸಾರ್ವಜನಿಕವಾಗಿ ಕ್ಷಮೆಯಾಚನೆ ಮಾಡ್ತಾರೆ. ನಾವು ಅದನ್ನು ಕ್ಷಮಿಸಿದ್ದೇವೆ. ಇಡೀ ಬೆಳ್ತಂಗಡಿಯ ಎಲ್ಲ ಮುಸಲ್ಮಾನರು ಅದನ್ನು ಕ್ಷಮಿಸಿದ್ದಾರೆ. ಯಾಕೆಂತ ಹೇಳಿದ್ರೆ ನಮ್ಗೆ ಶಾಂತಿ ಬೇಕು, ಸಮಾಧಾನ ಬೇಕು. ಪಾಪ ತಪ್ಪಿನ ಅರಿವಾಗಿದೆ ಅವರಿಗೆ. ಅವರು ಬೇಕು ಅಂತ ದುರುದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ ಅಂತ ಸಾರ್ವಜನಿಕವಾಗಿ ಒಪ್ಪಿಗೆ ಆದ ಮೇಲೆ ನಾವು ಅದನ್ನು ಮುಂದುವರಿಸಿಕೊಂಡು ಹೋಗುದಿಲ್ಲ ಅಂತ ನಾವು ಹೇಳಿದ್ದೇವೆ ಅಲ್ವಾ? ಸಹಜವಾಗಿ ಹರೀಶ್ ಪೂಂಜಾರಿ ನಾನು ಹೇಳ್ತಾ ಇರುವುದು, ಸಭೆಯಲ್ಲಿ ಚಪ್ಪಾಳೆ ತಟ್ಟಿದ ಕೂಡಲೇ ಒಂದಷ್ಟು ಜನ ಚಪ್ಪಾಳೆ ತಟ್ತಾರೆ. ಅದನ್ನು ನೀವು ನಂಬಿಕೊಂಡಿದ್ದರೆ ನೀವು ಹುಲಿಯ ಮೇಲೆ ಸವಾರಿ ಮಾಡ್ತಿದ್ದೀರಿ. ಖಂಡಿತ ಹುಲಿಯ ಮೇಲೆ ಸವಾರಿ ಮಾಡ್ತಿದ್ದೀರಿ ನೀವು. ಒಂದಲ್ಲ ಒಂದು ದಿನ ಹುಲಿ ನಿಮ್ಮನ್ನೇ ನುಂಗ್ತದೆ, ನೀವು ನೆನಪಿಟ್ಟುಕೊಳ್ಳಿ. ನೀವು ಮಾತಾಡ್ತಾ ಇರುವಂತಹ ಈ ಹಿಂದುತ್ವ, ಇದು ಈ ಶಬ್ದಗಳೆಲ್ಲ ಇದು ಬರೀ ಬೋಗಸ್. ಈಗ ಸುಹಾಸ್ ಶೆಟ್ಟಿಯ ಬಗ್ಗೆ ಭಾರಿ ವಿಪರೀತವಾಗಿ ಮಾತಾಡಿದರು. ಅವ ಹಿಂದುತ್ವದ ಕಾರ್ಯಕರ್ತ. ಇದೇ ಸುಹಾಸ್ ಶೆಟ್ಟಿಯ ಮೇಲೆ ಬಿಜೆಪಿ ಸರ್ಕಾರ ಇರುವಾಗ ರೌಡಿ ಶೀಟರ್ ಓಪನ್ ಆಗಿದೆ. ಆಗ ಹರೀಶ್ ಪೂಂಜಾರಿ ಎಂ ಎಲ್ ಎ ಆಗಿದ್ರು. ವಿಧಾನಸೌಧದಲ್ಲಿ ಒಂದು ಬಾರಿ ಆದರೂ ಒಬ್ಬ ಹಿಂದೂ ಕಾರ್ಯಕರ್ತರ ಮೇಲೆ ರೌಡಿ ಶೀಟರ್ ಆಗಿದ್ದೇನೆ ಅಂತ ಹೇಳಿ ಇವರಿಗೆ ಮಾತಾಡ್ಲಿಕ್ಕೆ ಧೈರ್ಯ ಇರಲಿಲ್ವಾ? ಇವರ ಬಾಯಿಗೆ ಬೀಗ ಹಾಕಿದ್ದಾಗ, ಆರ್ ಅಶೋಕ್ ಗೃಹ ಮಂತ್ರಿ ಆಗಿದ್ದಾಗಲೇ ಸುಹಾಸ್ ಶೆಟ್ಟಿ ಮೇಲೆ ರೌಡಿ ಶೀಟ್ ಓಪನ್ ಆಗ್ತದೆ. ಆಗ ಹರೀಶ್ ಪೂಂಜಾ ಎಂ ಎಲ್ ಎ ಆಗಿದ್ರು. ಇವರ ಬಾಯಿಗೆ ಬೀಗ ಹಾಕಿದ್ದ ಹಿಂದೂ ಕಾರ್ಯಕರ್ತರ ಮೇಲೆ ರೌಡಿ ಶೀಟ್ ಹಾಕಿದ್ದಾರೆ. ಇವರಿಗೆ ಮಾತು ಬರಲಿಲ್ಲ. ಆ ಮತ್ತೊಬ್ಬ ಹುಡುಗ, ಒಬ್ಬ ದಲಿತ ಹುಡುಗನ ಮರ್ಡರ್ ಆಗ್ತದೆ. ಅದರಲ್ಲಿ ಆರೋಪಿ ಸುಹಾಸ್ ಶೆಟ್ಟಿ ಆರೋಪಿ. ಆ ದಲಿತ ಹುಡುಗನನ್ನ ಮರ್ಡರ್ ಮಾಡಿದ್ದು ಸುಹಾಸ್ ಶೆಟ್ಟಿ ಅಂತೇಳಿ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಆಗ ಯಾಕೆ ಹರೀಶ್ ಪೂಂಜಾ ಮಾತಾಡಿಲ್ಲ? ಒಬ್ಬ ದಲಿತ ಹುಡುಗನ ಕೊಲೆ ಆಗಿದೆ, ಹಿಂದೂದ ಕಾರ್ಯಕರ್ತನೊಬ್ಬರ ಕೊಲೆ ಆಗಿದೆ ಅಂತ ಯಾರಾದರೂ ಮಾತಾಡಿದ್ರ? ಮಾತಾಡಲಿಲ್ಲ. ದಲಿತ ದೌರ್ಜನ್ಯದ ಕೇಸಾಯಿತು ಈ ಸುಹಾಸ್ ಶೆಟ್ಟಿ ಮೇಲೆ. ಐದು ಕೇಸುಗಳಿವೆ, ರೌಡಿ ಶೀಟರ್ ಅಂತ ಇದೆ. ಆದ್ರೂ ಮೊನ್ನೆ ಬಂದು ಮಂಗಳೂರಿನಲ್ಲಿ ಮಾತಾಡ್ತಾರೆ. ಮಂಗಳೂರಿನಲ್ಲಿ ಮುಸ್ಲಿಂ ಅಧಿಕಾರಿಗಳು ಕೆಲವು ಜಹಾದಿ ಮನಸ್ಥಿತಿಯ ಅಧಿಕಾರಿಗಳಿದ್ದಾರೆ ಅಂತೇಳಿ ಇಡೀ ಆಯಕಟ್ಟ ಜಾಗದಲ್ಲಿ ಸಿಸಿಬಿ ಎಲ್ಲಾ ಪೊಲೀಸ್ ಸ್ಟೇಷನ್ಗಳಲ್ಲಿ ಮುಸ್ಲಿಂ ಅಧಿಕಾರಿಗಳನ್ನು ಕೂತ್ಕೊಳ್ಳಿಸಿದ್ದಾರೆ ಅಂತ ನನಗೆ ಅವರ ಅವರ ಅಜ್ಞಾನದ ಬಗ್ಗೆ ನಮಗೆ ನೋವಾಗ್ತದೆ. ಶೇಕಡ ಮೂವತ್ತು ಶೇಕಡ ಜನರಿರುವಂತಹ ಮುಸ್ಲಿಮರಿರುವಂತಹ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಒಂದು ವಿವರಣೆಯನ್ನು ತಗೊಳ್ಳಿ ನೀವು. ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಬೆರಳೆಣಿಕೆಯ ಬೆರಳಿಕೆಯ ನಾಲ್ಕು ಪರ್ಸೆಂಟ್ ಐದು ಪರ್ಸೆಂಟ್ ಸಹ ಇಲ್ಲ ಮುಸ್ಲಿಂ ಅಧಿಕಾರಿಗಳು. ಅವರು ಇವರಿಗೆ ಈಗ ಕಣ್ಣು ಕುತ್ತಾ ಇದ್ದಾರೆ. ಸಿಸಿಬಿಯಲ್ಲಿ ಒಬ್ಬ ರಫೀಕ್ ಅಂತ ಒಂದು ಇನ್ಸ್ಪೆಕ್ಟರ್ ಪರ್ಟಿಕ್ಯುಲರ್ ಆಗಿ ಅವರ ಹೆಸರನ್ನು ಇಟ್ಟಿದ್ದಾರೆ. ಆ ರಫೀಕ್ ಮೊನ್ನೆ ಕೋಟೆಕಾರ ದರೋಡೆ ಪ್ರಕರಣದ ಆರೋಪಿಯನ್ನ ಕಾಲಿಗೆ ಶೂಟ್ ಮಾಡಿ ಅರೆಸ್ಟ್ ಮಾಡಿ ತಂದಿದ್ದು ಈ ರಫೀಕ್. ಹರೀಶ್ ಪೂಂಜಾರಿ ಗೊತ್ತಿರಲಿ. ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ, ಸಂವಿಧಾನ ಹೆಸರಲ್ಲಿ ಪ್ರಮಾಣ ಮಾಡಿದವರು. ಒಬ್ಬ ಅಧಿಕಾರಿಗಳಿಗೆ ಅವ ಹಿಂದೂ ಅಧಿಕಾರಿ, ಅವ ಮುಸ್ಲಿಂ ಅಧಿಕಾರಿ ಅಂತ ಇಲ್ಲ. ಸಂವಿಧಾನ ಅದಕ್ಕೆ ಅವಕಾಶವೇ ಕೊಟ್ಟಿಲ್ಲ ನಮ್ಮಲ್ಲಿ. ಯಾವ ಧರ್ಮದಲ್ಲಿ ಅವರ ಏನು ಒಳಿತುಂಟ, ಮೆರಿಟ್ ಉಂಟ, ಆ ಮೆರಿಟ್ ಪ್ರಕಾರ ಆಯ್ಕೆ ಮಾಡಿಕೊಂಡು ಬರ್ತಾರೆ. ಅವರು ಯಾವ ಧರ್ಮಕ್ಕೆ ಸೇರಿದವರಾಗಿರ್ಬೋದು, ಆದರೆ ಜಹಾದಿ ಮನಸ್ಥಿತಿ ಅಂತ ಹೇಳಿದ್ರು. ಐದು ಪರ್ಸೆಂಟ್ ಸಹ ನಮ್ಮ ಮುಸ್ಲಿಮರಿಲ್ಲ. ಆದರೂ ಮಂಗಳೂರಲ್ಲಿ ಬಂದು ಭಾಷಣ ಮಾಡ್ತಾರೆ.
ಈ ರೀತಿಯ ವರ್ತನೆಯಿಂದಾಗಿ ನಾನು ಹೇಳ್ತಾ ಇರೋದು ಹರೀಶ್ ಪೂಂಜಾರೆ ಖಾದರ್ನ ಬಗ್ಗೆ. ಯು ಟಿ ಖಾದರ್ ಎರಡು ಮುಖ ಇದೆ ಅವರಿಗೆ, ಎರಡು ಮುಖ ಖಾದರಿಗೆ. ಮೊನ್ನೆ ಹರೀಶ್ ಪೂಂಜನ ಸ್ಟೇಟ್ಮೆಂಟ್ ಹರೀಶ್ ಪೂಂಜನ ಸ್ಟೇಟ್ಮೆಂಟ್ ಇತ್ತು, ಅವರಿಗೆ ಎರಡು ಮುಖ ಇದೆ, ಎದುರಿನಲ್ಲಿ ಒಂದು ಮುಖ, ಹಿಂದಿನಿಂದ ಒಂದು ಮುಖ ಅಂತ. ಅನೇಕ ಮುಖವಾಡಗಳಿರುವಂತಹ ಒಬ್ಬ ವ್ಯಕ್ತಿ ಇದ್ರೆ ಅದು ಈ ರಾಜ್ಯದಲ್ಲಿ ಒಬ್ಬ ಮಾತ್ರ, ಅದು ಹರೀಶ್ ಪೂಂಜಾರ್ ಮಾತ್ರ. ಎಷ್ಟು ಜನ ಮುಸ್ಲಿಮರೊಟ್ಟಿಗೆ ಅವರಿಗೆ ಸಂಪರ್ಕ ಇದೆ ನಿಮ್ಗೆ ಗೊತ್ತಿದೆಯಾ? ಎಷ್ಟು ಜನ ಮುಸ್ಲಿಂ ಗುತ್ತಿಗೆದಾರರ ಹತ್ರ ಅವರು ಕೆಲಸ ಮಾಡಿಸಿಕೊಂಡಿದ್ದಾರೆ, ಎಷ್ಟು ಜನ ದುಡ್ಡು ಕೊಟ್ಟಿದ್ದಾರೆ ತಗೊಂಡಿದ್ದಾರೆ ಅಂತ ನಿಮ್ಗೆ ಲಿಸ್ಟ್ ಬೇಕಾ? ನಾನು ಕೊಡ್ತೇನೆ, ಮುಂದಿನ ದಿನಗಳಲ್ಲಿ ನಾನು ಅದನ್ನು ಕೊಡ್ತೇನೆ. ಒಂದು ವೇಳೆ ಮುಸಲ್ಮಾನರನ್ನ ಕರಿಬೇಡಿ, ಅವರು ಕರ್ದ ಕರ್ದ ಲೈಟ್ ಹೊಡೆದಿ ಅಂತ ಹೇಳಿದಲ್ಲ, ಇವರು ಯಾಕೆ ಇವರ ಅಲ್ಪಸಂಖ್ಯಾತ ಮೋರ್ಚಾವನ್ನು ಇಟ್ಟುಕೊಂಡಿದ್ದಾರೆ ಮುಸಲ್ಮಾನರು? ತಕ್ಷಣ ಅದನ್ನು ಅವರು ಬರ್ಖಾಸ್ತು ಮಾಡಬೇಕು ಅಲ್ಪಸಂಖ್ಯಾತ ಮೋರ್ಚಾವನ್ನು. ಕಾಜೂರಿಗೆ ಹೋಗಿ ನಾವು ಒಂದೂವರೆ ಕೋಟಿ ಕೊಟ್ಟು ಯಾಕೆ ಕೊಟ್ಟದ್ದು ಇವರು? ಟಿವಿ ಹೊಡಲಿ ಟ್ಯೂಬ್ಲೈಟ್ ಹೊಡಲಿಕ್ಕೆ ಒಂದೂವರೆ ಲಕ್ಷ ಒಂದೂವರೆ ಕೋಟಿ ಕೊಟ್ಟದ ಇವರ ಸರ್ಕಾರ ಇರುವಾಗ ಇವರಿಗೆ ಗೊತ್ತಿಲ್ವಾ? ಒಂದು ಐನೂರು ಜನರಿಗೆ ಸನ್ಮಾನ ಮಾಡಿದ್ರಲ್ಲ ಚುನಾವಣೆಗೆ ಮುಂಚಿತವಾಗಿ ಮುಸಲ್ಮಾನರಿಗೆ ಮತ್ತು ಕ್ರೈಸ್ತರಿಗೆ, ಯಾಕೆ ಸನ್ಮಾನ ಮಾಡಿದ್ದು? ಟ್ಯೂಬ್ಲೈಟ್ ಹೊಡಲಿಕ್ಕೆ ಸನ್ಮಾನ ಮಾಡಿದ್ದ, ಡೀಸೆಲ್ ಕದಲಿಕ್ಕೆ ಸನ್ಮಾನ ಮಾಡಿದ್ದ ಇವರು ಹರೀಶ್ ಪೂಂಜರು? ನನಗೆ ಉತ್ತರ ಕೊಡಬೇಕು ಅವರು. ಬೆಳ್ತಂಗಡಿ ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಬೆಳ್ತಂಗಡಿ ತಾಲೂಕಿನ ತೆಕ್ಕಾರು ಎಂಬಲ್ಲಿ ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಂಬಂಧ ಸಂದರ್ಭದ ಧಾರ್ಮಿಕ ಸಮಾರಂಭದಲ್ಲಿ ನಮ್ಮ ಶಾಸಕರಾದ ಹರೀಶ್ ಪೂಂಜರವರು ಮಾಡಿದ ಭಾಷಣ ವೈರಲ್ ಆಗ್ತಾ ಇದೆ. ಒಂದು ಸಮುದಾಯವನ್ನು ಬಹಳ ನೀಚವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಮತ್ತು ಹೀಯಾಳಿಸಿದ್ದಾರೆ. ಈ ಬಗ್ಗೆ ನಿನ್ನೆನೇ ಉಪ್ಪಿನಂಗಡಿ ಪೊಲೀಸ್ ಸ್ಟೇಷನಲ್ಲಿ ಇಬ್ರಾಹಿಂ ಮುಸ್ಲಿಯಾರ್ ಅವರು ದೂರನ್ನು ದಾಖಲಿಸಿದ್ದಾರೆ. ಆ ಪ್ರಕಾರ ಪ್ರಕರಣ ದಾಖಲಾಗಿದೆ. ಈಗಾಗಲೇ ಎಲ್ಲ ಸಮಾನ ಮನಸ್ಕರು, ಜಾತ್ಯತೀತ ಪಕ್ಷಗಳ ನಾಯಕರೆಲ್ಲ ಈ ಒಂದು ಘಟನೆಯನ್ನು ಖಂಡಿಸಿ ಹೇಳಿಕೆಯನ್ನು ನೀಡಿದ್ದಾರೆ. ಕೆಲವೊಂದು ವಿಚಾರಗಳನ್ನು, ಸತ್ಯಾಂಶವನ್ನು ಕೆಲವು ಮುಂದಿಡಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ನಮ್ಗೆ ಗೊತ್ತಿದೆ, ತೆಕ್ಕಾರು ಅಂತ ಹೇಳಿದರೆ ಬೆಳ್ತಂಗಡಿ ತಾಲೂಕಿನ ಮತ್ತು ಬಂಟ್ವಾಳ ತಾಲೂಕಿನ ಒಂದು ಸಂಪರ್ಕದಲ್ಲಿರುವಂತಹ ಒಂದು ಕುಗ್ರಾಮವಾಗಿ ಹಿಂದೆ ಗುರುತಿಸಲ್ಪಟ್ಟಿತ್ತು. ನಲವತ್ತು ವರ್ಷಗಳ ಹಿಂದೆ ಉದಯವಾಣಿ ಕುಗ್ರಾಮ ಗುರುತಿಸಿ ಸ್ಪರ್ಧೆಯಲ್ಲಿ ಜಿಲ್ಲೆಯಲ್ಲಿ ಕೊನೆಯ ಪ್ರಥಮ ಮತ್ತು ದ್ವಿತೀಯ ಬಂಟ್ವಾಳ ತಾಲೂಕಿನ ಉಳಿ ಮತ್ತು ಬೆಳ್ತಂಗಡಿಯ ತೆಕ್ಕಾರು ಬಹಳ ಸ್ಪರ್ಧೆ ಕೊಟ್ಟಿದ್ದವು. ಉಳಿ ಗ್ರಾಮ ಕುಗ್ರಾಮವಾಗಿ ಅವತ್ತು ಗುರುತಿಸಲ್ಪಟ್ಟಿತ್ತು. ಇದು ನಾನು ಯಾಕೆ ಹೇಳಿದೆ ಅಂತೇಳಿದ್ರೆ ಅಂತ ಒಂದು ಕುಗ್ರಾಮವಾಗಿದ್ದಂತಹ ಒಂದು ಗ್ರಾಮ.
ಅಲ್ಪಸಂಖ್ಯಾತ ಸಮುದಾಯದ ಮುಸ್ಲಿಂ ಸಮುದಾಯದ ಜನರು ಹೆಚ್ಚಾಗಿ ಇರುವಂಥ ಪ್ರದೇಶ. ಬಹಳ ಬಡವರು ಆ ಊರಲ್ಲಿರುವಂಥವ್ರು, ಬಹಳ ಮುಗ್ಧ ಜನ, ಹಳ್ಳಿ ಜನ. ನಿಮಗೆ ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳನ್ನೇನು ನೋಡಲಿಕ್ಕೆ ಸಾಧ್ಯ ಇಲ್ಲ ತೆಕ್ಕಾರಿನಲ್ಲಿ. ಅಲ್ಲಿ ಒಂದು ಗ್ರಾಮ ಪಂಚಾಯತ್ ಇದೆ, ಅಲ್ಲಿ ಒಂದು ವ್ಯವಸಾಯ ಸೇವಾ ಸಹಕಾರಿ ಸಂಘ ಇದೆ. ಹರೀಶ್ ಪೂಂಜಾ ಅವರು ಎಮ್ ಎಲ್ ಎ ಆದಮೇಲೆ ಅಲ್ಲಿ ತೆಕ್ಕಾರಿನಲ್ಲಿ ಅಲ್ಲಿಯ ಗ್ರಾಮಸ್ಥರೆಲ್ಲ ಸೇರಿ, ಹಿಂದೂ ಬಾಂಧವರೆಲ್ಲ ಸೇರಿ ಒಂದು ಅಷ್ಟಮಂಗಲ ಪ್ರಶ್ನೆಯನ್ನು ಇಡ್ತಾರೆ. ಅಷ್ಟಮಂಗಲ ಪ್ರಶ್ನೆಯಲ್ಲಿ ಅಲ್ಲಿ ಒಂದು ಗೋಪಾಲಕೃಷ್ಣ ದೇವಸ್ಥಾನ ಇತ್ತು ಎಂಬ ಬಗ್ಗೆ ಒಂದು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬರ್ತದೆ. ಅದು ಎಲ್ಲಿ ಅಂತ ಹೇಳುವಾಗ ಅದಕ್ಕೆ ಒಂದು ಸಂಬಂಧಿಸಿದಂಥ ಒಂದು ಜಾಗವನ್ನು ಗುರುತಿಸ್ತಾರೆ ಜಾಗವನ್ನು ಗುರುತಿಸ್ತಾರೆ. ಆ ಜಾಗ ಅದು ಅನಾದಿ ಕಾಲದಿಂದಲೂ ಮುಸ್ಲಿಮರ ಹೆಸರಲ್ಲಿದ್ದಂಥ ಜಾಗ. ಅದರಲ್ಲಿ ಅವರು ಕೃಷಿ ಮಾಡಿಕೊಂಡಿದ್ದರು, ಅಡಿಕೆ, ತೆಂಗು, ಬಾಳೆ ಎಲ್ಲ ಬೆಳೆಸಿಕೊಂಡಿದ್ದಾರೆ. ಆ ಜಾಗವನ್ನು ಅಲ್ಲಿಯ ಸಂಬಂಧಪಟ್ಟವರು ದೇವಸ್ಥಾನ, ನಾವು ಹೊಸ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ತೇವೆ ಎಂಬುದಾಗಿ ಮಾತಾ ಮಾತುಕತೆ ಆಯಿತು. ಮೊದಲಾಗಿ ಅಲ್ಲಿ ಅವರು ಆ ಭೂಮಿಯನ್ನು ಬಿಟ್ಟು ಕೊಡಲಿಕ್ಕೆ ಒಪ್ಪಲಿಲ್ಲ ಒಪ್ಪಲಿಲ್ಲ. ಆದರೆ ಹರೀಶ್ ಪೂಂಜಾರು ಎಮ್ ಎಲ್ ಎ ಆಗಿ ಅಲ್ಲಿ ಇದರ ಬಗ್ಗೆ ಒಂದು ಒಂದು ಸ್ವಲ್ಪ ಸಂಚಲನ ಮೂಡಿಸಿದರು, ಒಂದು ಸ್ವಲ್ಪ ಪ್ರವೋಕ್ ಆಗಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ಟಿಪ್ಪು ಸುಲ್ತಾನೇ ನೇರವಾಗಿ ತೆಕ್ಕಾರಿಗೆ ಬಂದು ಗೋಪಾಲಕೃಷ್ಣ ದೇವಸ್ಥಾನ ಇದ್ದದ್ದನ್ನು ಡೆಮಾಲಿಷನ್ ಮಾಡಿದ್ದಾನೆ ಡೆಮಾಲಿಷನ್ ಮಾಡಿದ್ದಾನೆ ಅದು ದೇವಸ್ಥಾನದ ಜಾಗ, ಅದು ಈಗ ಮುಸ್ಲಿಮರ ಕೈಯಲ್ಲಿದೆ. ಈ ರೀತಿಯಾಗಿ ಒಂದು ವಿವಾದ ಎಬ್ಬಿಸ್ತಾರೆ. ಆಮೇಲೆ ಆ ಜಾಗಕ್ಕೆ ಸಂಬಂಧಿಸಿದಂತೆ ಊರಿನವರೆಲ್ಲ ಬಂದು ಈ ಮಹಮ್ಮದ್ರವರೆಲ್ಲ ಮಾತಾಡ್ತಾರೆ. ಮಹಮ್ಮದ್ರವರು ಜಾಗ ಫಸ್ಟಿಗೆ ಕೊಡಲಿಕ್ಕೆ, ಅಂದರೆ ಅವರ ನನ್ನ ಮಕ್ಕಳಿಗೆ ಸಿಗುವಂಥ ಪಾಲದು, ಅದರಲ್ಲಿ ನಾನು ಕೃಷಿ ಮಾಡಿದ್ದೇನೆ, ಅದನ್ನು ಕೊಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಕೊನೆಗೆ ಒಂದು ಮಾತುಕತೆ ಆಗ್ತದೆ. ಎಲ್ಲರ ಊರವರ ಹತ್ರ ಕೇಳ್ತಾರೆ, ಒಂದು ದೇವಸ್ಥಾನ ಅಲ್ವಾ, ಒಂದು ಒಳ್ಳೆಯ ಕಾರ್ಯ ಅಲ್ವಾ, ನಿನಗೆ ಕೊಟ್ಟರೆ ಏನು ಅಂತ ಎಲ್ಲರೂ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಆಗ್ತಾರೆ. ನನ್ನ ಹತ್ರ ಒಂದು ಮಾತಾಡಿದರು. ನಾನು ಹೇಳಿದೆ, ಹೀಗೆ ಹೀಗೆ ಅಲ್ಲಿ ದೇವಸ್ಥಾನದ ಪುರೋಹಿತಂತೆ ಅವರು ಕೇಳ್ತಾ ಇದ್ದಾರೆ, ಏನು ಮಾಡಬೇಕು ಅಂತ. ನಾನು ಹೇಳಿದೆ, ಒಂದು ಮಾತುಕತೆ ಮಾಡಿ ನೀವು ಕೊಟ್ಟರೆ ಒಳ್ಳೆಯದು, ಊರಿಗೆ ಒಂದು ದೇವಸ್ಥಾನ ಬರೋದು ಒಳ್ಳೆಯ ಕಾರ್ಯ ಅಂತ ನಾವು ಸಹ ಅವರಿಗೆ ಸಜೆಸ್ಟ್ ಮಾಡಿದೆವು. ಹರೀಶ್ ಪೂಂಜರಲ್ಲಿ ಈ ಬಗ್ಗೆ ಮಾತುಕತೆ ಆಯಿತು. ಅವರ ಮನೆಗೆ ಕರೆಸಿ ಮಾತಾಡಿದರು. ಆ ಮಾತುಕತೆಯ ಸಂದರ್ಭದಲ್ಲಿ ಹರೀಶ್ ಇವರು ಅದಕ್ಕೆ ಎಷ್ಟು ದುಡ್ಡು ಕೊಡಬೇಕು ಅಂತ ಹರೀಶ್ ಇವರು ಹರೀಶ್ ಪೂಂಜರವರು ಕೇಳಿದರು ಮೊಹಮ್ಮದ್ರವರಲ್ಲಿ. ಮೊಹಮ್ಮದ್ರವರು ನಲವತ್ತು ಲಕ್ಷ ರೂಪಾಯಿ ನನಗೆ ಕೊಡಬೇಕು, ನಾನು ಜಾಗವೇ ಕೊಡೋದಿಲ್ಲ, ಆದರೆ ನೀವು ಹೀಗೆ ದೇವಸ್ಥಾನ ಕಟ್ಟಲಿಕ್ಕೆ ಅಂತ ಊರವರೆಲ್ಲ ಕೇಳುವಾಗ ನನಗೆ ಕೊಡದೇ ಇರಲಿಕ್ಕೆ ಆಗುವುದಿಲ್ಲ, ನಾನು ಕೊಡ್ತೇನೆ, ಆದರೆ ಅದು ನಾನು ತೀರಾ ಬಡವ, ಅದರಲ್ಲಿ ನಾನು ಕೃಷಿ ಮಾಡಿಕೊಂಡಿದ್ದೇನೆ ಅಂತೆಲ್ಲ ಹೇಳಿದ ಮೇಲೆ ಕೊನೆಗೂ ಹರೀಶ್ ಪೂಂಜಾರಿ ಒಂದು ದರ ನಿಗದಿಪಡಿಸಿದರು. ನೋಡಿ ಸಾಹೇಬರೇ, ಇದು ದಾಲ ಪಾತ್ರೆಯಲ್ಲಿ ಮುಪ್ಪತ್ತೈದು ಲಕ್ಷ ಇರಿಗೆ ಕೊಡ್ತಾರೆ, ಇರು ಮಣಿಪಂದೆ ಕುಳ್ಳು ಮಣಿಪಂದೆ ಕೊಳ್ಳೋಡು ಅಂತೇಳಿ ಅವರ ಅವರನ್ನು ಒಪ್ಪಿಸಿ ಕೊನೆಗೂ ಸಹ ಮೂವತ್ತೈದು ಲಕ್ಷ ರೂಪಾಯಿ ಕೊಡ್ತೇನೆ ಅಂತೇಳಿ ಕಮಿಟ್ಮೆಂಟ್ ಆಗ್ತದೆ. ಇಪ್ಪತ್ತೈದು ಸೆನ್ಸ್ ಜಾಗ, ಅಂದರೆ ಇವರ ಸ್ವಾಧೀನದಲ್ಲಿದ್ದಂಥ ಜಾಗ ಅದು. ಅದು ಆಮೇಲೆ ಗೋಪಾಲಕೃಷ್ಣ ದೇವರ ಹೆಸರಲ್ಲಿ ಆರ್ ಟಿ ಸಿ ಆಗ್ತದೆ. ಒಂದೇ ದಿನದಲ್ಲಿ ಹರೀಶ್ ಪೂಂಜರವರು ಅವರ ರಾಜಕೀಯ ಪ್ರಭಾವವನ್ನು ಬಳಸಿ ಅಲ್ಲಿ ಆರ್ ಟಿ ಸಿ ಮಾಡ್ತಾರೆ. ಆರ್ ಟಿ ಸಿ ಮಾಡಿದ ಮೇಲೆ ದೇವಸ್ಥಾನ ಕಟ್ಟುವ ಬಗ್ಗೆ ನಿರ್ಧಾರ ಆಗ್ತದೆ. ಅದಕ್ಕೆ ಬೇಕಾಗಿ ಸಮಿತಿಗಳಾಗ್ತದೆ ಸಮಿತಿಗಳಾಗ್ತದೆ ಹೊರಗಿನಿಂದೆಲ್ಲ ದಾನಿಗಳನ್ನೆಲ್ಲ ಸಂಪರ್ಕಿಸ್ತಾರೆ. ಕೊನೆಗೂ ಕೊನೆಗೂ ದೇವಸ್ಥಾನದ ಪ್ರಕ್ರಿಯೆ ಕಟ್ಟುವ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಈ ನಿಗದಿಯಾದ ಮೇಲೆ ಇಪ್ಪತ್ತೈದು ಸೆನ್ಸ್ ಜಾಗದಲ್ಲಿ ದೊಡ್ಡ ಸಮಾರಂಭ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳುವಾಗ ಅಲ್ಲಿಯ ಅಬ್ಬಾಸ್ ಅಂತ ಹೇಳುವವರ ಜಾಗ ಇದೆ, ಇದಕ್ಕೆ ಸಂಬಂಧಾಗಿ ಒಂದು ಜಾಗ ಇದೆ. ಆ ಜಾಗದಲ್ಲಿ ವೇದಿಕೆ ಹಾಕಲಿಕ್ಕೆ ಮೊನ್ನೆ ಹರೀಶ್ ಪೂಂಜರವರು ಈ ಅವಾಚ್ಯ ಶಬ್ದಗಳಿಂದ ಕಂತ್ರಿ ಬ್ಯಾರಿಗಳು, ಟ್ಯೂಬ್ಲೈಟ್ ಒಡೆದವರು, ಜನರೇಟ್ನ ಡೀಸೆಲ್ ಕದ್ದವರು ಅಂತ ಹೇಳಿ ಮಾತಾಡಿದಂಥ ವೇದಿಕೆಯ ಜಾಗ ಇದ್ದದ್ದು ಅಬ್ಬಾಸಾಕನವರ ಜಾಗ. ಅಲ್ಲಿಗೆ ವೇದಿಕೆಯನ್ನು ನಿರ್ಮಿಸ್ತಾರೆ. ಪಾರ್ಕಿಂಗಿಗೆ ಮುಸಲ್ಮಾನರ ಜಾಗವನ್ನ ಅವರು ಬಿಟ್ಟುಕೊಡ್ತಾರೆ. ಅಡುಗೆ ತಯಾರಿ ಮಾಡಲಿಕ್ಕೆ ಮುಸಲ್ಮಾನರ ಜಾಗವನ್ನು ಬಳಕೆ ಮಾಡ್ತಾರೆ ದೇವಸ್ಥಾನದವರು. ಊಟ ಮಾಡುವಂತಹ ಚಪ್ಪರ ಹಾಕಲಿಕ್ಕೆ ಮುಸಲ್ಮಾನರ ಜಾಗವೇ ಬಳಕೆ ಆಗ್ತದೆ. ದೇಣಿಗೆ ಸಂಗ್ರಹಕ್ಕೆ ಹೋದಾಗ ಮುಸಲ್ಮಾನರು ದೇಣಿಗೆ ಕೊಡ್ತಾರೆ. ಆ ತೆಕ್ಕಾರು ಗ್ರಾಮದ ನಾಲ್ಕೈದು ಮಸೀದಿಗಳ ಮಸೀದಿಗಳಿಗೆ ಹೋಗಿ ದೇವಸ್ಥಾನದ ಆಡಳಿತ ಸಮಿತಿಯವರು ಆಡಳಿತ ಸಮಿತಿಯವರು ಅವರ ಆತಿಥ್ಯ ಕೊಡ್ತಾರೆ. ಎಲ್ಲರೂ ನೀವು ಬರಬೇಕು ಅಂತ ಹೇಳ್ತಾರೆ, ಎಲ್ಲರನ್ನು ಕರೀತಾರೆ. ಮುಸಲ್ಮಾನ ಬಂದವರು ಬ್ಯಾನರ್ ಹಾಕ್ತಾರೆ. ತೆಕ್ಕಾರು ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮಕಲಶೋತ್ಸವಕ್ಕೆ ಶುಭ ಕೋರುವ ಮುಸಲ್ಮಾನ ಬಾಂಧವರು ಅಂತೇಳಿ ಬ್ಯಾನರ್ ಹಾಕ್ತಾರೆ. ಅಲ್ಲಿ ಮುನೀರ್ ಅಂತ ಹೇಳುವ ಹುಡುಗನ ಹತ್ರ ಒಂದು ಇಜಿಲೆ ಬೋವು ಅಂತ ಒಂದು ಮರ ಇತ್ತು. ಆ ಮರ ಕೇಳ್ತಾರೆ ದೇವಸ್ಥಾನಕ್ಕೆ ಕೊಡಬೇಕು ಅಂತ. ಉಚಿತವಾಗಿ ಮುನೀರ್ ಮರ ಕೊಡ್ತಾನೆ ಮರ ಕೊಡ್ತಾನೆ. ಇದು ಅಲ್ಲಿಯ ವಾಸ್ತವ ಚಿತ್ರ. ಈ ಇಪ್ಪತ್ತೈದು ಸೆನ್ಸ್ ಜಾಗ ಇರುವಂತದ್ದು ಅಬ್ಬ ಅದು ಸರ್ಕಾರಿ ಜಾಗ, ಆದರೆ ಅದು ಇವರ ವಶದಲ್ಲಿತ್ತು, ಅನಾದಿ ಕಾಲದಿಂದಲೂ ಅವರ ವಶದಲ್ಲಿತ್ತು. ಅದರಲ್ಲಿ ಕೃಷಿ ಮಾಡಿಕೊಂಡು ಅದು ಮೊದಲಾಗಿ ಹೇಳಬೇಕು ಅಲ್ವಾ? ನಾನು ಹೇಳಿದ್ದು ಹಾ ಹಾ ಅದೇ
ಇಪ್ಪತ್ತೈದು ಸೆಂಟ್ ಅವರ ಕುಮ್ಕಿ ಜಾಗ, ಐವತ್ತು ಸೆಂಟ್ ಜಾಗ ಮತ್ತು ಇಪ್ಪತ್ತು ಲಕ್ಷದ ಮನೆಯನ್ನು ಮೂವತ್ತು ಸೆಂಟ್ ಲಕ್ಷ ಕೊಟ್ಟರು.
ಒಂದು ಮನೆ ಮತ್ತು ಐವತ್ತು ಸೆಂಟ್ ಜಾಗ ಒಟ್ಟು ಸೇರಿ
ಒಟ್ಟು ಎಪ್ಪತ್ತೈದು ಸೆಂಟ್ ಜಾಗ, ಇಪ್ಪತ್ತೈದು ಸೆಂಟ್ ಅವರ ಕುಮ್ಕಿ,
ಇಪ್ಪತ್ತೈದು ಸೆನ್ಸ್ ಕುಮ್ಕಿ ಮತ್ತು ಐವತ್ತು ಐವತ್ತು ಸೆನ್ಸ್ ಜಾಗ ರೆಕಾರ್ಡ್ ಜಾಗ, ಅವರ ಮನೆ ಮನೆ ಮತ್ತು ಅವರ ಕೃಷಿ ಭೂಮಿ ಎಲ್ಲ ಇರುವಂತ ಜಾಗವನ್ನ ಬರೇ ಮೂವತ್ತೈದು ಲಕ್ಷಕ್ಕೆ ದೇವಸ್ಥಾನ ಕಟ್ಟುವ ಉದ್ದೇಶದಿಂದ ಕೇಳಿದ್ದಕ್ಕೆ ಬೇಕಾಗಿ ಮತ್ತು ಎಲ್ಲ ಊರಿನ ಮುಸಲ್ಮಾನರು ಸಹ ಹೇಳಿದರು, ಇನ್ನು ಸುಮ್ಮನೆ ಇದು ಮಾಡೋದು ಬೇಡ, ಅವರಿಗೆ ದೇವಸ್ಥಾನ ಅಲ್ಲಿ ದೇವಸ್ಥಾನ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬಂದ ಕಾರಣ ನಾವು ಅದರಲ್ಲಿ ಹಠ ಕಟ್ಟುವುದು ಬೇಡ, ದೇವರು ಕೊಡ್ಬೋದು, ಒಂದು ದೇವರ ಪುಣ್ಯ ಕಾರ್ಯಕ್ಕೆ ಬೇಕಾಗಿ ನೀನು ಕೊಡು ಅಂತ ಹೇಳಿ ಎಲ್ಲರೂ ಒತ್ತಾಯ ಮಾಡಿದರು.
ಐವತ್ತು ಸೆಂಟ್ ಮತ್ತು ಅವರ ಮನೆ ಇಪ್ಪತ್ತು ಲಕ್ಷ.
ಆದ ಕಾರಣ ಅವರು ಎಲ್ಲರ ಹತ್ರ ಅಭಿಪ್ರಾಯ ಕೇಳಿಯೇ ಅವರು ಈ ಮೋನಾಕ್ ಅಂತ ಹೇಳುವವರು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆದಮೇಲೆ ನಾನು ಬ್ರೀಫ್ ಮಾಡ್ತಾ ಇದ್ದೇನೆ.